ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಿದು ಧನ್ಯಾ ಎಂಟ್ರಿ ಆಗದೆ ಗೀತಾ ಕ್ಲೋಸ್ ಫ್ರೆಂಡ್ ನಮ್ಮ ಕುಲವಧು ಧನ್ಯಾ ಎಂಟ್ರಿ ಆಗ್ತದಾಗೆ ಗೀತಾಗೆ ಒಂದು ಬಲ ಬಂದಾಗ ಆಗ್ತದೆ. ಹಾಗಿದ್ರೆ ಭಾನುಮತಿಗೆ ಟಕ್ಕರ್ ಕೊಡೋಕೆ ಸಿದ್ಧವಾಗೇ ಬಿಟ್ಲ ಭಾಗ್ಯ. ಹಾಗಿದ್ರೆ ಏನೆಲ್ಲ ಆಗ್ಬೋದು, ಸೇರಿಗೆ ಸವಾ ಸೇರು ಶುರುವಾಗೇ ಬಿಡ್ತಾ ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ವಿಜಿ ಬೆಳದಿಂಗಳ ಊಟಕ್ಕೆ ಕಲ್ಲು ಹಾಕ್ಬಿಟ್ಲು ಅಂತ ವಿಜಿ ಗೀತಾ ಮೇಲೆ ತುಂಬಾನೇ ಕೋಪ ಮಾಡ್ಕೊಬಿಟ್ಟ. ಈ ಕಡೆ ಭಾನುಮತಿ ತನ್ನ ಆಟ ತನ್ನ ಪ್ಲಾನ್ನಲ್ಲಿ ಸಕ್ಸಸ್ ಆಗ್ಬಿಟ್ರು. ಈ ಕಡೆ ಗೀತಾ ವಿಜಿನ ದೂರ ಮಾಡೋದಕ್ಕೆ ವಿಜಿ ತಮ್ಮ ಮಾತನ್ನ ಕೇಳಿ ತಮಗೆ ಹತ್ರ ಆಗೋದಕ್ಕೆ ಏನ್ ಮಾಡಬೇಕು ಅದನ್ನೇ ಮಾಡ್ಕೊಂಡ್ರು. ಗೀತಾನ ದಾಳವಾಗಿ ಬಳಸ್ಕೊಂಡ್ರು. ಗೀತಾ ಕೂಡ ಅವ್ರ ಹಳ್ಳಕ್ಕೆ ಬಿದ್ದೇ ಬಿಟ್ಲು ಅಂತ ಹೇಳ್ಬಹುದು. ಇದೆಲ್ಲ ಒಂದ್ ಕಡೆ ಆಗ್ತಿದ್ರೆ ಈ ಕಡೆ ಗೀತಾಗೆ ತುಂಬಾ ಬೇಜಾರಾಗುತ್ತೆ. Because Viji ಮಾತ್ರ ಗೀತಾಗೆ ಬಾಯಿಗೆ ಬಂದಂಗೆ ಬೈದ್ ಬಿಡ್ತಾನೆ. ಅಮ್ಮನ ಪರ ವಹಿಸ್ಕೊಂಡು ಅಮ್ಮನೇ ಸರಿ, ನೀನೆಂತವಳು, ಹಾಗೆ ಹೀಗೆ ಎಲ್ಲ ಹಾಳು ಮಾಡಿಬಿಟ್ಟೆ ಅಂತ. ಇದರಿಂದಾಗಿ ಅವಳಿಗೆ ತುಂಬಾ ಬೇಜಾರಾಗಿದೆ. ಅಲ್ಲೇ ನಿಂತ್ಕೊಂಡಿದ್ದಾಳೆ, ಅಳುತ್ತಿದ್ದಾಳೆ. ಈ ಕಡೆ ಮನೆಯವರೆಲ್ಲರೂ ಕೆಳಗಡೆ ಬರ್ತಾರೆ. ಆದ್ರೆ ಅಷ್ಟ್ರಲ್ಲಿ ಆಲ್ರೆಡಿ ವಿಜಿ ಅಂತೂ ಸಿಕ್ಕಿದ್ದನ್ನೇ ಕೈಗೆ ಸಿಕ್ಕಿದ್ದನ್ನೆಲ್ಲ ಹಾಗೆ ಬಿಸಾಡಿದ್ದಾನೆ. ಇದನ್ನೆಲ್ಲ ನೋಡ್ತಿದ್ದಾಗ ಈ ಕಡೆ ಭಾನುಮತಿ ಕೂಡ ಅಲ್ಲೇ ಇದ್ದಾರೆ. ಹೋಗು ವಿಜಿ, ಮೇಲ್ಗಡೆನೆ ಇದ್ದಾಳೆ ಗೀತಾ, ಕರ್ಕೊಂಡ್ ಬಾ ಅಂದಾಗ ಆಳ್ವೆಲ್ಲ ಮಾಡಿ ಅವಳು ನೀನು ಕರ್ಕೊಂಡ್ ಬರೋದು ಬೇಕು ಅಂದ್ರೆ ಅವಳೇ ಬರ್ತಾಳೆ, ಇಲ್ಲ ಅಂದ್ರೆ ನೀವೇ ಹೋಗಿ ಕರೀರಿ, ನಾನು ಯಾವುದೇ ಕಾರಣಕ್ಕೂ ಹೋಗಲ್ಲ ಅಂತ. ಬೇಡ ವಿಜಯ್, ಅವಳಿಗೇನೋ ನನ್ನ ಬಗ್ಗೆ ಅನುಮಾನ, ಅತಿಯಾದ ಪ್ರೀತಿ ಅನುಮಾನ ತರಿಸು ಸಹಜ, ಅದೇ ರೀತಿ ಆಗಿದೆ. ನೀನು ಇದೇ ರೀತಿ ಮಾಡಿದ್ರೆ ಮೊದಲೇ ಅವಳ ಮನೆ ನನ್ನ ಬಗ್ಗೆ ದ್ವೇಷ ಇದೆ, ಇನ್ನಷ್ಟು ದ್ವೇಷ ಹೆಚ್ಚಾಗತ್ತೆ. ಅವ್ರದ್ದೇನೂ ಕೂಡ ತಪ್ಪಿಲ್ಲ ಅಂತಿದ್ರೆ ನೋಡಿದ್ರ, ಅವ್ರದ್ದೇನೂ ಕೂಡ ತಪ್ಪಿಲ್ಲದೆ ಇದ್ರು ನೀವೇ ತಪ್ಪು ಮಾಡಿದ್ರು ಕೂಡ ಎಲ್ಲ ನಂದೇ ತಪ್ಪು, ನೀನು ಗೀತಾ ಜೊತೆ ಚೆನ್ನಾಗಿದ್ಯಾ, ಚೆನ್ನಾಗಿರು ಅಂತ ಹೇಳ್ತಿದ್ದಾರೆ. ಅಲ್ಲೇ ಗೊತ್ತಾಗತ್ತಲ್ವಾ ಈ ತಾಯಿ ಎಂಥ ದೊಡ್ಡ ತಾಯಿ, ಎಂಥ ದೊಡ್ಡ ಮನಸ್ಸು ಅಂತ. ಯಾಕೆ ನಿಮಗೆ ಅರ್ಥ ಆಗ್ತಿಲ್ಲ ಅಂತ ಹೇಳಿ ವಿಜಯ್ ಕೋಪ ಮಾಡಿಕೊಂಡು ಹೊರಟೆ ಬಿಡ್ತಾನೆ. ಆದ್ರೆ ಇಲ್ಲಿ ನಾನೊಂದು ತೀರಾ ನೀನೊಂದು ತೀರಾ ಅಂತ ಗೀತಾ ಮತ್ತೆ ವಿಜಯ್ ಇಬ್ರು ಕೂಡ ಕಣ್ಣೀರು ಹಾಕೊಂಡು ಕೂತ್ಕೊಂಡಿದ್ದಾರೆ. ನಂತರ ಈ ಕಡೆ ಸೋತು ತನ್ನ ಸಂಸಾರನ ಉಳಿಸ್ಕೋಬೇಕು, ತನ್ನ ಮನೇನ ಉಳಿಸ್ಕೋಬೇಕು ಅಂತ ಗೀತಾನೇ ಮುಂದಾಗ್ತಾಳೆ. ಈ ಕಡೆ ವಿಜಯ್ ಕಿಟಕಿ ಹತ್ರ ನಿಂತ್ಕೊಂಡು ಯೋಚನೆ ಮಾಡ್ತಿರ್ಬೇಕಿದ್ರೆ ಗೀತಾ ಬರ್ತಾಳೆ. ಈ ಕಡೆ ಗೀತಾ ಬಂದಿದ್ದೆ, ಯಾಕೆ ವಿಜಯ್ ಇನ್ನೂ ಕೂಡ ಕೋಪ ಹೋಗಿಲ್ವಾ ಅಂದಾಗ, ಕೋಪ ಹೋಗುತ್ತಾ, ಬೆಳೆದಂಗಳು ಊಟ ಮಾಡಬೇಕು, ಎಲ್ರ ಜೊತೆ ಕೈ ತುತ್ತು ತಿನ್ಬೇಕು, ಅಮ್ಮನ್ ತುತ್ತು ತಿನ್ಬೇಕು ಅಂತ ಎಷ್ಟೆಲ್ಲ ಆಸೆ ಇಟ್ಕೊಂಡಿದ್ದೆ. ಆದ್ರೆ ಎಲ್ವನ ಕೂಡ ಮೋಸ ಮಾಡಿದೆ, ಎಲ್ವನ ಕೂಡ ಹಾಳು ಮಾಡಿದೆ, ಕೋಪ ಬರ್ದೆ ಇನ್ನೇನಾಗತ್ತೆ ಅಂತ ಹೇಳ್ತಿದ್ರೆ, ನಾನು ಬೇಕು ಅಂತ ಮಾಡಿದ್ದಲ್ಲ ವಿಜಯ್, ಸತ್ಯವನ್ನ ತೋರ್ಸೋದಕ್ಕೆ ಮಾಡಿದ್ದು ಅಂದಾಗ ಸತ್ಯ ತೋರ್ಸಿದ್ ನೋಡ್ದೆ ಅಲ್ವಾ ಅಂತಿದ್ದಾಗ ಇಷ್ಟೆಲ್ಲ ಆದ್ರೂ ನಿನ್ಗೆ ಅನುಮಾನ ಬರ್ತಿಲ್ವಾ ವಿಜಯ್ ಅಂದಾಗ, ಏನ್ ಅನುಮಾನ ಬರ್ಬೇಕು, ಅಲ್ಲಿ ಏನಾಯ್ತು ಅಂತ ಗೊತ್ತಿದೆ ಅಲ್ವಾ. ಪಾಪ ಭಾನುಮತಿ ಅಮ್ಮ ಏನೇ ತಪ್ಪು ಮಾಡ್ಲಿಲ್ಲ ಅಂದ್ರೂ ನಿಮ್ಗೆಲ್ಲ ಅವ್ರ ಬಗ್ಗೆ ಅನುಮಾನ, ಅವ್ರು ಕೆಟ್ಟವರು ಅಂತ. ಯಾಕಂದ್ರೆ ನಿಮ್ಮ ಮನ್ಸಲ್ಲಿ ಅವ್ರು ಕೆಟ್ಟವರು ಅನ್ನೋದನ್ನ ಆಳವಾಗಿ ಕೂರ್ಸ್ಕೊಂಡ್ಬಿಡ್ದ, ಅದಕ್ಕೋಸ್ಕರ ನಿಮ್ಗೆ ಅದ್ಯಾವ್ದನ್ನ ಕೂಡ ಬದಲಾಯಿಸೋಕೆ ಸಾಧ್ಯ ಆಗ್ತಿಲ್ಲ. ಅದಕ್ಕೋಸ್ಕರ ವಿನಾಕಾರಣ ಅಮ್ಮನ ಮೇಲೆ ಇಲ್ದೇ ಇರೋ ಆಪಾದನೆನ ಹೊರಿಸ್ತಿದ್ದೀರಾ ಅಂದಾಗ, ನೋಡು ವಿಜಯ್ ದಯವಿಟ್ಟು ಆ ರೀತಿಯ ಹೇಳ್ಬೇಡ, ಅಂತ ಹೇಳ್ತಿದ್ರೆ, ಏನ್ ಮಾತಾಡ್ತಿದ್ಯಾ ನೀನು? ಹೇಳ್ಬಾರ್ದ? ನಿಜ ಹೇಳಿದ್ರೆ ಕಷ್ಟ ಆಗ್ತಿದ್ಯಾ ನಿನಗೆ? ಹಾಗಿದ್ರೆ ನೀನ್ ಇಲ್ಲಿಗೆ ಬಂದಿರೋದು ನನ್ನ ಜೊತೆ ಮಾತಾಡೋದಕ್ಕೋ ಸಮಾಧಾನ ಮಾಡೋದಕ್ಕೋ ಅಲ್ಲ, ನೀನ್ ಮಾಡಿರೋದನ್ನ ಸರಿ ಅಂತ ಸಾಬೀತ್ಪಡಿಸ್ಕೊಳ್ಳೋದಕ್ಕೆ ಅಂತ ಹೇಳ್ತಿದ್ದಾರೆ. ಅಯ್ಯೋ ಬೇಡ ವಿಜಯ್, ಈಗ ಬಾ ತಿಂಡಿ ಮಾಡು ಅಂದಾಗ ಏನ್ ತಿಂಡಿ ಮಾಡ್ತಾರೆ? ಬೆಳದಿಂಗಳ ಊಟನ ಹಾಳು ಮಾಡ್ಬಿಟ್ಟು ಈಗ ಚೂರಿ ಚುಚ್ಚಿದ್ಯಾ ನೀನು? ನೀನು ಮಾತಾಡೋ ಮಾತುಗಳು ನನಗೆ ಚೂರಿ ಹಾಕ್ದಾಗ ಆಗ್ತಿದೆ. ಈಗ ಬಂದ್ಬಿಟ್ಟು ತಿಂಡಿ ಮಾಡ್ಬೇಕು ಬಾ ಅಂತ ಕರೀತಿದ್ಯಲ್ವಾ, ನಿನ್ಗೇನು ಅನ್ಸಲ್ವಾ ಅಂತ ಹೇಳಿ ನನ್ಗೆ ಎಲ್ಗೂ ಬರಲ್ಲ ಅಂತ ಸಿಟ್ಟು ಮಾಡ್ಕೊಂಡು ಹೊರಟೆ ಬಿಡ್ತಾನೆ. ಈ ಕಡೆ ಗೀತಾಗೆ ತುಂಬಾ ಅಂದ್ರೆ ತುಂಬಾ ಬೇಜಾರಾಗುತ್ತೆ. ನಂತರ ಈ ಕಡೆ ಭಾನುಮತಿ ಚೇರ್ ಮೇಲೆ ಕುತ್ಕೊಂಡು ತಾನು ಅನ್ಕೊಂಡಿದ್ ಎಲ್ವೂ ಕೂಡ ಆಯ್ತು ಅಂತ ಕಿರಣ್ ಮುಂದೆ ಕುತ್ಕೊಂಡು ಸೂಪರ್ಬ್ ಆಗಿ ನಮ್ ಡ್ರಾಮಾ ರೆಡಿಯ ಸೂಪರ್ಬ್ ಆಗಿ ಸಕ್ಸಸ್ಫುಲ್ ಆಗಿದೆ. ವಿಜಿ ಇನ್ನೇನೇ ಇದ್ರು ನಮ್ ಕೈಗೊಂಬೆ ಆಗಿದ್ದಾನೆ, ನಾವು ಹಾಡ್ದಾಗೆ ಆಡ್ತಾನೆ, ಕೇಳ್ದಾಗೆ ಕೇಳ್ತಾನೆ, ಹೇಳ್ದಾಗೆ ಕೇಳ್ತಾನೆ ಅಂತ ಇದನ್ನೆಲ್ವನ ಕೂಡ ಗೀತಾ ಕೇಳಿಸ್ಕೊತಾಳೆ. ಬಟ್ ಏನು ಕೂಡ ಮಾಡೋಕ್ಕಾಗೋದಿಲ್ಲ. ನಂತರ ಈ ಕಡೆ ಮಗ ಬರ್ತಿದ್ದಾಗೆ ಡ್ರಾಮಾ ಶುರು ಮಾಡ್ಬಿಡ್ತಾರೆ ಭಾನುಮತಿ. ಈ ಕಡೆ ವಿಜಿ ಕೆಳಗಡೆ ಇಳ್ದು ಬರ್ತಿದ್ದಾಗೆ, ವಿಜಿ ಎಲ್ಗಪ್ಪ ಹೋಗ್ತಿದ್ಯಾ? ಪಾಪ ಗೀತಾ ಜೊತೆ ಮಾತಾಡಿದ್ಯಾ? ಯಾಕೆ ನೀನು ಮತ್ತೆ ಗೀತಾ ಇಬ್ರು ಕೂಡ ಜಗಳ ಮಾಡ್ಕೊಂಡು ಇದೇ ವಿಷಯನ ಮಾತಾಡ್ತಿದ್ರ? ರಾತ್ರಿ ವಿಷಯ ಇನ್ನೂ ಕೂಡ ಮರ್ತಿಲ್ವಾ? ನಾನೇ ಅದನ್ನೆಲ್ಲ ಮರ್ತು ಆರಾಮಾಗಿದ್ದೀನಿ, ಆದ್ರೆ ನೀನ್ ಯಾಕಪ್ಪ ನೆನಪು ಮಾಡ್ಕೋತಿದ್ಯಾ? ಬಾ ಊಟ ಮಾಡುವ ಅಂತ ಹೇಳ್ತಿದ್ರೆ ನನಗೆ ಬೇಕಾಗಿಲ್ಲ ಅಂತ ಹೇಳ್ತಾರೆ. ಅಷ್ಟ್ರಲ್ಲಿ ಈ ಕಡೆ ಗೀತಾ ಕೂಡ ಬರ್ತಾಳೆ. ಗೀತಾನು ಹೇಗೂ ಬಂದ್ಲು. ಇಬ್ರು ಕೂಡ ರಾತ್ರಿ ಪೂರ ಊಟನೇ ಮಾಡಿಲ್ಲ. ಬನ್ನಿ ಊಟ ಮಾಡಿ ಅಂದಾಗ ಇಲ್ಲ, ನಾನು ಊಟ ಬೇಕಾಗಿಲ್ಲ ಅಂತ ಗೀತಾ ಕೂಡ ಹೇಳ್ತಾಳೆ. ಆದ್ರೂ ಕೂಡ ಇಲ್ಲಿ ವಿಜಿ ಮತ್ತೆ ಗೀತಾನ ಇಬ್ರನ್ನ ಕೂಡ ಊಟ ಕೂರಿಸ್ತಾರೆ. ಈ ಕಡೆ ಪರಸ್ಪರ ಇಬ್ರು ಕೂಡ ತಿನ್ಸಿ ಅಂತ ಹೇಳಿ ಭಾನುಮತಿ ವಿಜಿ ಮುಖಾಂತರ ಗೀತಾಗೆ ತಿನ್ಸಿಸ್ತಾರೆ, ಊಟ ಮಾಡಿಸ್ತಾರೆ. ನಂತರ ಈ ಕಡೆ ವಿಜಿ ಅಂತೂ ನನ್ಗೆ ಇಷ್ಟ ಇಲ್ಲ, ಇವಳ ಮುಖ ನೋಡೋಕ್ಕೂ ಕೂಡ ಆಗಲ್ಲ. ಅಮ್ಮ ನೀವ್ ಹೇಳಿದ್ರಿ ಅಂತ ಅಷ್ಟೇ ಮಾಡಿದೆ ಹೊರತು ನನ್ಗೆ ಇವಳ ಮುಖ ನೋಡೋಕ್ಕೂ ಇಷ್ಟ ಇಲ್ಲ, ಮನೆಯಿಂದ ಹೋಗ್ಬಿಟ್ರೆ ಒಳ್ಳೇದು ಗೀತಾ. ಈ ರೀತಿ ತೊಂದರೆ ಮಾಡಿ ನಮ್ಮ ನೆಮ್ಮದಿನ ಹಾಳು ಮಾಡೋದ್ರ ಬದಲು ನೀನು ಇಲ್ಲಿಂದ ಹೊರಗಡೆ ಹೋಗ್ಬಿಡು ಅಂತ ಹೇಳ್ತಾನೆ. ಈ ಮಾತಿನಿಂದ ಗೀತಾಗೆ ತುಂಬಾ ಅಂದ್ರೆ ತುಂಬಾ ಬೇಜಾರಾಗುತ್ತೆ. ಭಾನುಮತಿ ಇಂಟೆನ್ಷನ್ ಗೀತಾ ಈ ಮನೆಯಿಂದ ಆಚೆ ಹೋಗ್ಬೇಕು ಅಂತ ಅನ್ಕೊಂಡಿದ್ದು. ಫೈನಲಿ ಗೀತಾ ಹೋಗ್ತಿದ್ದಾಗೆ ಭಾನುಮತಿಗೆ ಖುಷಿ ಆಗ್ತದೆ. ನಮ್ ಕೆಲ್ಸ ಆಯ್ತು, ಗೀತಾ ಮನೆಯಿಂದ ಆಚೆ ಹೋದ್ಲು, ನಮ್ಮ ಉದ್ದೇಶ ಇದ್ದಿದ್ದೆ ವಿಜಯಿಂದ ಗೀತಾನ ದೂರ ಮಾಡ್ಬೇಕು ಅನ್ನೋದು ಈಗ ನಮ್ಮ ಪ್ಲಾನ್ ಸಕ್ಸಸ್ ಆಗಿದೆ ಅಂತ. ಆದ್ರೆ ಇಲ್ಲಿ ಗೀತಾ ವಿಜಿನ ಬಿಟ್ಟು ಹೊರಗಡೆ ಬರ್ತಾ ಇದ್ರೆ ಎದುರುಗಡೆ ಒಂದು ಕಾರ್ ಬರುತ್ತೆ. ಕಾರಲ್ಲಿ ಧನ್ಯ ಬರ್ತಾಳೆ. ಧನ್ಯನ ನೋಡ್ತಿದ್ದಾಗೆ ಖುಷಿ ಆಗುತ್ತೆ, ಅಪ್ಕೋತಾರೆ. ನಂತರ ಈ ಕಡೆ ಗೀತಾ ನಡೆದಿದ್ ಎಲ್ಲಾ ಕೂಡ ಹೇಳ್ತಾಳೆ. ಭಾನುಮತಿ ಮತ್ತೆ ಜೈಲಿಂದ ಹೊರಗಡೆ ಬಂದ್ಲು, ತನ್ನ ಮಗಳನ್ನೇ ಒಳಗಡೆ ಕಳ್ಸಿದ್ಲು. ಆದ್ರೆ ವಿಜು ಅದನ್ನೆಲ್ಲ ನಿಜ ಅಂತ ನಂಬ್ಕೊಂಡು ಭಾನುಮತಿ ಒಳ್ಳೆಯವರು ಅಂತ ಅನ್ಕೊಂಡಿದ್ದಾನೆ. ಜೊತೆಗೆ ನಿನ್ನೆ ಕೂಡ ಈ ರೀತಿ ಡ್ರಾಮಾ ಮಾಡಿದ್ಲು, ರೆಡಾರ್ಡ್ ಆಗಿ ತೋರ್ಸಿದ್ರು ಕೂಡ ವಿಜಿನ ಮಾತನ್ನೇ ನಂಬ್ತಿಲ್ಲ. ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ವಿನಾಕಾರಣ ನಮ್ಮಲ್ಲೇ ಕೋಪ ಮಾಡ್ಕೊಂಡು ಸಾಕಿದ ಮನೆ ಹೆಚ್ಚು ಹೆತ್ತಮ್ಮನ್ಗಿಂತ, ನಿನ್ ಕಂಡ್ರೆ ನಂಗೆ ಇಷ್ಟನೇ ಇಲ್ಲ, ನನ್ನ ಅಮ್ಮನ ಬಗ್ಗೆ ಮಾತಾಡ್ದೆ ಅಂತ ಪ್ರತಿ ಬಾರಿ ಮೊದಲು ಹೇಗೆ ಆಡ್ತಿದ್ನು ಅದೇ ರೀತಿ ಆಡ್ತಿದ್ದಾನೆ. ಇನ್ನೇನ್ ಮಾಡ್ಲಿ ಅಂತಿದ್ದಾಗೆ ನೋಡು ಗೀತಾ, ನೀನು ಯಾವತ್ತಿದ್ರೂ ಕೂಡ ನಗುವಿನ ಅರಸಿ, ಕೆಟ್ಟವ್ರಿಗೆ ಪಾಠ ಕಲ್ಸೋಳು, ನೀನು ಅಲ್ಲಿ ಬಿಟ್ಟು ಬಂದ್ಬಿಟ್ರೆ ನಿನ್ನ ಮನೆ, ನಿನ್ನ ಗಂಡನ್ನೆಲ್ಲ ಯಾರು ಕಾಪಾಡ್ತಾರೆ? ಆಲ್ರೆಡಿ ಭಾನುಮತಿ ಮಾತನ್ನ ವಿಜಯ್ ಕೇಳ್ತಿದ್ಯಾ ಅಂತ ಹೇಳ್ತಿದ್ಯಾ. ಇನ್ನು ವಿಜಿನ ಕೈಗೊಂಬೆ ಮಾಡ್ಕೊಡಲ್ವಾ? ಅವ್ರಿಗೆ ಏನು ಬೇಕು ಅದನ್ನ ಸಾಧಿಸಲ್ವಾ? ನೀನೇನೋ ಕೋಪಕ್ಕೆ ಬಂದ್ಬಿಟ್ಟೆ, ಆದರೆ ವಿಜಿಗೆ ಕಣ್ಣಿಗೆ ಪೊರೆ ಕಟ್ಟದ, ಆ ಪೊರೆನ ಕಳ್ಸ್ಬೇಕಾಗಿರೋದು ನಿನ್ನ ಧರ್ಮ ಅಂತ ಕೆಟ್ಟವ್ರ ವಿರುದ್ಧ ಹೋರಾಡಿ ಜಯಿಸಿ ಸತ್ಯಕ್ಕೆ ನ್ಯಾಯ ಸಿಗಿಸ್ಬೇಕಾಗಿರೋದು ನಿನ್ನ ಕರ್ತವ್ಯ, ಅದನ್ನ ಮಾಡು ಅಂತ ಹೇಳ್ತಿದ್ದಾರೆ. ಈ ಕಡೆ ಗೀತಾಗೂ ಕೂಡ ಧನ್ಯ ಹೇಳೋದು ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ. ಧನ್ಯ ಹೇಳೋ ಮಾತುಗಳಲ್ಲಿ ಸತ್ಯ ಇದೆ ಅಂತ ಅನ್ಸುತ್ತೆ. ಹಾಗಾಗಿ ಹೋಗಿರೋ ಗೀತಾ ವಾಪಸ್ ಮನೆಗೆ ಬರ್ತಾಳೆ. ಸುಮ್ಮನೆ ಮನೆಗೆ ಬರಲ್ಲ, ರೆಬಲ್ ಆಗಿ ಮನೆಗೆ ಬರ್ತಿದ್ದಾಳೆ. ಈ ಕಡೆ ಭಾನುಮತಿ ಮತ್ತೆ ಕಿರಣ್ಗೆ ಶಾಕ್ ಆಗ್ತಿದೆ ವಾಪಸ್ ಮನೆಗೆ ಬಂದಿರೋದು. ಮನೆಯವರೆಲ್ಲ ಆತಂಕ ಪಡ್ಕೊಂಡಿರ್ತಾರೆ, ಬಟ್ ಸೊಸೆನ ನೋಡ್ತಿದ್ದಾಗೆ ಅವ್ರಿಗೂ ಖುಷಿ ಆಗುತ್ತೆ. ನಂತರ ಈ ಕಡೆ ಭಾನುಮತಿ ಮುಖದಲ್ಲಿ ಆಗ್ತಿರೋ ಬದಲಾವಣೆನ ನೋಡಿ, ನಿನ್ನ ಆಟ ಇನ್ನೇನಿದ್ರು ಕೂಡ ನಡೆಯೋದಿಲ್ಲ, ಇನ್ನು ಮುಂದೆ ನೋಡ್ತಾ ಇರು ನಿನಗೆ ಹೇಗೆ ಸವಾಲಾಗತ್ತೆ, ಸವಾಲ ಎಸಿತೀನಿ ಅಂತ ಸವಾಲ ನೀನು ಹೇಗೆ ಎದುರಿಸ್ತೀಯ ಅಂತ ನೋಡೋಣ, ನೀನು ಅನ್ಕೊಡೋಕೆ ಆಗತ್ತಾ ಅಥವಾ ಅದನ್ನೆಲ್ಲವನ್ನ ಕೂಡ ನಾನು ಇಲ್ಲ ಮಾಡ್ತೀನ ಅಂತ ಹೇಳ್ತಿದ್ದಾಳೆ ಗೀತಾ. ಹಾಗಿದ್ರೆ ಮುಂದೆ ಏನಾಗುತ್ತೆ, ಏನಾಗಬಹುದು ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.